ಮೃಗಶಿರವು ಹಿಂದೂ ಜ್ಯೋತಿಷ್ಯಶಾಸ್ತ್ರದಲ್ಲಿ ಐದನೇ ನಕ್ಷತ್ರವಾಗಿದೆ. ಪುರಾಣಗಳ ಆಧಾರದ ಮೇಲೆ ಶಾಪದಿಂದ ಪಾರಾಗಲು ಜಿಂಕೆಯಾಗಿ ಮೃಗ ರೂಪಾಂತರಗೊಂಡ ಬ್ರಹ್ಮನ ಮಗನಾದ ಪ್ರಸೋಜ್ಯನ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ನಕ್ಷತ್ರವು ಹುಡುಕಾಟ, ಅನ್ವೇಷಣೆ ಮತ್ತು ಜ್ಞಾನದ ಹುಡುಕಾಟವನ್ನು ಸಂಕೇತಿಸುತ್ತದೆ. ಗುಣಲಕ್ಷಣಗಳು: ಆಡಳಿತಗಾರ, ಮಂಗಳ ಮತ್ತು ಬುಧ ಸ್ವಭಾವ, ಸ್ಥಿರ, ಚಲಿಸುವ, ಲಿಂಗ, ಗಂಡು, ಹೆಣ್ಣು, ಪ್ರಾಣಿ, ಜಿಂಕೆ. ನಾಲ್ಕು ಪಾದಗಳು. ಪ್ರತಿಯೊಂದು ಪಾದವು ನಕ್ಷತ್ರದ ಶಕ್ತಿಯ ವಿಭಿನ್ನ ಅಂಶವನ್ನು ಪ್ರತಿನಿಧಿಸುತ್ತದೆ. ಮೊದಲ ಪಾದವು ಮಂಗಳ ಮತ್ತು ಮೂಲಚಕ್ರದೊಂದಿಗೆ ಸಂಬಂಧಿಸಿದೆ. ಈ ಪಾದ ಸ್ಥಿರತೆ, ವಸ್ತು ಭದ್ರತೆ ಮತ್ತು ಇಂದ್ರಿಯ ಸಂತೋಷಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಎರಡನೇ ಪಾದವು ಶುಕ್ರನೊಂದಿಗೆ ಸಂಬಂಧ ಹೊಂದಿದೆ. ಈ ಪಾದವು ಸಂಬಂಧಗಳು, ಸೃಜನಶೀಲತೆ ಮತ್ತು ಭಾವನಾತ್ಮಕ ಸಂಪರ್ಕಗಳನ್ನು ಒತ್ತಿ ಹೇಳುತ್ತದೆ. ಮೂರನೇ ಪಾದ ಬುಧದಿಂದ ಪ್ರಭಾವಿತವಾಗಿದೆ. ಈ ಪಾದವು ಸಂವಹನ, ಬೌದ್ಧಿಕ ಅನ್ವೇಷಣೆಗಳು ಮತ್ತು ಹೊಂದಿಕೊಳ್ಳುವಿಕೆಯನ್ನು ಎತ್ತಿ ತೋರಿಸುತ್ತದೆ. ನಾಲ್ಕನೇ ಪಾದವು ಕೇತುವಿಗೆ ಸಂಬಂಧಿಸಿದೆ. ಈ ಪಾದವು ಆಧ್ಯಾತ್ಮಿಕ ಪರಿಶೋಧನೆ, ತಾತ್ವಿಕ ವಿಚಾರಣೆ ಮತ್ತು ಬೇರ್ಪಡುವಿಕೆಯನ್ನು ಪ್ರತಿನಿಧಿಸುತ್ತದೆ. ಮೃಗಶಿರದಲ್ಲಿ ಜನಿಸಿದ ವ್ಯಕ್ತಿಗಳ ಸಾಮಾನ್ಯ ಗುಣಲಕ್ಷಣಗಳು: ಕುತೂಹಲ, ಜಿಜ್ಞಾಸೆಯ ಸ್ವಭಾವ, ಬಹುಮುಖ ಮತ್ತು ಹೊಂದಿಕೊಳ್ಳಬಲ್ಲ, ಪ್ರೀತಿಪಾತ್ರರ ನಿಷ್ಠಾವಂತ ಮತ್ತು ರಕ್ಷಣಾತ್ಮಕ ಚಡಪಡಿಕೆ ಮತ್ತು ಅಲೆದಾಡುವಿಕೆಗೆ ಗುರಿಯಾಗುವುದು, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಹುಡುಕುವುದು. ವೃತ್ತಿ ಮತ್ತು ಜೀವನ ಮಾರ್ಗ. ಮೃಗಶಿರದಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಸೂಕ್ತವಾದ ವೃತ್ತಿಗಳು ಸಂಶೋಧನೆ ಮತ್ತು ಶೈಕ್ಷಣಿಕ, ಸಂವಹನ, ಮಾಧ್ಯಮ, ಕಲಾತ್ಮಕ, ಸೃಜನಶೀಲ ಅನ್ವೇಷಣೆಗಳು, ಪ್ರಯಾಣ, ಅನ್ವೇಷಣೆ, ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕತೆ. ಆರೋಗ್ಯ ಮತ್ತು ಯೋಗಕ್ಷೇಮ: ಉಸಿರಾಟದ ಸಮಸ್ಯೆಗಳು, ಚರ್ಮದ ಸಮಸ್ಯೆಗಳು, ಭಾವನಾತ್ಮಕ ಅಸ್ಥಿರತೆ, ಮಾನಸಿಕ ಪ್ರಕ್ಷುಬ್ಧತೆ. ಮೃಗಶಿರ ನಕ್ಷತ್ರ ದೋಷ ಪರಿಹಾರಗಳು. ಭಗವಾನ್ ವಿಷ್ಣು ಮತ್ತು ಸರಸ್ವತಿ ದೇವಿಯನ್ನು ಆರಾಧಿಸಿ. ಬುಧವಾರದಂದು ಹಸಿರು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಶಿಕ್ಷಣ ಸಂಸ್ಥೆಗಳು ಅಥವಾ ಗ್ರಂಥಾಲಯಗಳಿಗೆ ದೇಣಿಗೆ ನೀಡಿ. ಮಾನಸಿಕ ಸ್ಪಷ್ಟತೆಗಾಗಿ ಧ್ಯಾನ ಮತ್ತು ಯೋಗವನ್ನು ಅಭ್ಯಾಸ ಮಾಡಿ.